ನಮಸ್ಕಾರ ವೀಕ್ಷಕರೇ, Be Happy Gold ಚಾನಲ್ ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ತಿಂಗಳದ ಸಿಂಹರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, ಸಿಂಹರಾಶಿಯ ಭವಿಷ್ಯವನ್ನು ತಿಳಿದುಕೊಳ್ಳತಕ್ಕಂಥದ್ದು ನೋಡಿ. ಈಗ ಸಿಂಹರಾಶಿಯವರಿಗೆ ಶನಿಯ ಒಂದು ಪ್ರಭಾವ ಹೇಳತಕ್ಕಂಥದ್ದು. ಈ ಪ್ರಭಾವದಿಂದ ಸಿಂಹರಾಶಿಯವರಿಗೆ ಧನ ನಷ್ಟ ಆಗ್ತಾ ಇರತಕ್ಕಂಥದ್ದು. ಹಾಗೆ ಸಂಸಾರದ ಬದುಕಿನಲ್ಲಿ ಕಲಹಗಳು ಆಗ್ತಾ ಇರತಕ್ಕಂಥದ್ದು. ಕೆಲವೊಂದಷ್ಟು ಸಂದರ್ಭದಲ್ಲಿ ಯೋಗ ಯೋಗಗಳು ಇದ್ದರೂ ಕೂಡ ಅದು ಫಲಪ್ರದ ಆಗ್ತಾ ಇಲ್ಲ ಹೇಳ್ತಕ್ಕಂಥದ್ದು. ವಿದೇಶದಲ್ಲಿ ಕೆಲಸ ಮಾಡ್ತಕ್ಕಂಥ ಯೋಗ ಸಿಂಹರಾಶಿಯವರಿಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ವ್ಯವಹಾರ, ವ್ಯಾಪಾರ, ಉದ್ದಿಮೆ ವಹಿವಾಟುಗಳು ಹೆಚ್ಚೆಚ್ಚು ಲಾಭವನ್ನು ತಂದು ಕೊಡ್ತಾ ಇರುತ್ತೆ. ಇನ್ನು ಕುಟುಂಬದ ವಿಚಾರ ಬಂದಾಗ ಸಂಸಾರದ ಬದುಕಿನಲ್ಲಿ ಹಣದ ವಿಚಾರದಲ್ಲಿ ಕಲಹಗಳು ಉಂಟಾಗ್ತಾ ಇರತಕ್ಕಂಥದ್ದು. ಅಷ್ಟೇ ಅಲ್ಲ, ಸುಂದರವಾಗಿರ್ತಕ್ಕಂಥ ಹೆಂಡತಿ ಮನೆಯಲ್ಲಿ ಇದ್ದರೂ ಕೂಡ ಅನ್ಯ ಸ್ತ್ರೀಯರ ಜೊತೆಗೆ ಸಂಬಂಧವನ್ನು ಬೆಳೆಸ್ಕೊಳ್ಳುವಂಥ ಪ್ರಯತ್ನ ನಡೀತಾ ಇರುತ್ತೆ. ಆಗಾಗ ಪರಸ್ತ್ರೀಯರ ವ್ಯಾಮೋಹ ಹೆಚ್ಚಾಗ್ತಾ ಇರುತ್ತೆ. ಇದರ ವಿಚಾರವಾಗಿ ಕಲಹಗಳು ಉಂಟಾಗ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಯಾವಾಗಲೂ ಈ ಸಿಂಹರಾಶಿಯವರಿಗೆ ಹಠದ ಸ್ವಭಾವ, ಕೋಪ ಇವೆಲ್ಲವೂ ಕೂಡ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಸ್ವಲ್ಪ ಜಾಸ್ತಿ ಆಗತ್ತೆ ಹೇಳ್ತಕ್ಕಂಥದ್ದು. ಯಾಕೆಂದರೆ ಈ ಕೇತು ಗ್ರಹ ಹೇಳ್ತಕ್ಕಂಥದ್ದು ಸಿಂಹರಾಶಿಯಲ್ಲಿ ಇರುವುದರಿಂದ, ಕುಂಭರಾಶಿಯಲ್ಲಿ ರಾಹು ಇರುವುದರಿಂದ ಹೆಂಡತಿಯ ಬಗ್ಗೆ ಕಳಕಳಿ ಇರಲ್ಲ ಹೇಳ್ತಕ್ಕಂಥದ್ದು, ಮಕ್ಕಳ ಬಗ್ಗೆ ಕಳಕಳಿ ಇರಲ್ಲ ಹೇಳ್ತಕ್ಕಂಥದ್ದು, ತಂದೆ ತಾಯಿಂದಿರ ಬಗ್ಗೆ ಕಾಳಜಿ ಇರಲ್ಲ ಹೇಳ್ತಕ್ಕಂಥದ್ದು, ಕುಟುಂಬದ ಜೊತೆಗೆ ನಿಷ್ಠುರವಾದಂತಹ ಮಾತುಗಳನ್ನು ಆಡ್ತಕ್ಕಂಥದ್ದು, ಬೇರೆಯವರ ಸ್ನೇಹಿತರಿರ್ಬೋದು, ಬೇರೆಯವರ ಜೊತೆಗೆ ವಿಶೇಷವಾಗಿ ಸಂತೋಷವಾಗಿ ಮಾತನಾಡ್ತಕ್ಕಂಥ ಹಂಬಲಗಳು ಜಾಸ್ತಿ ಆಗ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಸರ್ಕಾರಿ ಸಂಬಂಧಪಟ್ಟಂಥ ಕೆಲಸ ಕಾರ್ಯಗಳು ಕೂಡ ಯಥೇಚ್ಛವಾಗಿ ನಡೀತಾ ಇರುತ್ತೆ. ಸರ್ಕಾರದಿಂದ ಬರಬೇಕಾಗಿರ್ತಕ್ಕಂಥ ಹಣ ಬುಧಾದಿತ್ಯ ಯೋಗದಿಂದ ಏನಾಗತ್ತೆ, ಬರ್ತಕ್ಕಂಥ ಹಣ ನಿಮ್ಮ ಕೈಗೆ ಸೇರತ್ತೆ ಹೇಳ್ತಕ್ಕಂಥದ್ದು. ಸಿಂಹರಾಶಿಯವರಿಗೆ ಸ್ವಲ್ಪ ಹಣದ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕು, ಮೋಸವನ್ನು ಮಾಡ್ತಾರೆ ಹೇಳ್ತಕ್ಕಂಥದ್ದು. ಅತಿಯಾದಂಥ ಸ್ನೇಹಿತರು, ಅತಿಯಾದತಕ್ಕಂತಹ ಬಂಧುಗಳು, ಅತಿಯಾದಂಥ ದಾಯಾದಿಗಳು ಇವೆಲ್ಲವೂ ಕೂಡ ಒಂದು ಸ್ವಲ್ಪ ಕಲಹಕ್ಕೆ ಕಾರಣ ಆಗ್ತಾ ಇರ್ತಕ್ಕಂಥದ್ದು.
ಕೆಲವೊಂದು ಸಂದರ್ಭದಲ್ಲಿ ಗಂಡ ಹೆಂಡತಿಯ ಮಧ್ಯೆ ಬಿರುಕು ಬರುವುದೇ ಇದೇ ಕಾರಣ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಇನ್ನು ವಿದ್ಯಾರ್ಥಿಗಳಿಗೆ ವಿದೇಶದಲ್ಲಿ ವ್ಯಾಸಂಗ ಮಾಡ್ತಕ್ಕಂಥವ್ರು ಇರ್ಬೋದು, ಹೈಯರ್ ಎಜುಕೇಷನ್ ಸಂಬಂಧಪಟ್ಟದಲ್ಲಿ ತುಂಬ ಚೆನ್ನಾಗಿ ಅನುಕೂಲದಾಯಕವಾಗಿರುತ್ತೆ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಇನ್ನು ದಿನಕೂಲಿ ನೌಕರರು ಸಂಬಂಧಪಟ್ಟ ವಿಚಾರ ಹೇಳ್ಬೇಕಂದ್ರೆ ಹೆಚ್ಚು ಲಾಭ ತಂದುತ್ತೆ. ವಾಹನ ಯೋಗ ಹೇಳ್ತಕ್ಕಂಥದ್ದು ಇದು ಕೂಡ ಅವರಿಗೆ ಇರುತ್ತೆ ಹೇಳ್ತಕ್ಕಂಥದ್ದು. ಹಣ್ಣು ತರಕಾರಿ ಮತ್ತಿತರದ ವ್ಯಾಪಾರದಲ್ಲಿ ಹೆಚ್ಚು ಲಾಭವನ್ನು ತಂದು ಕೊಡುತ್ತೆ ಹೇಳ್ತಕ್ಕಂಥದ್ದು. ತೈಲ ಉದ್ಯಮದಲ್ಲಿ ವ್ಯವಹಾರದಲ್ಲಿಯೂ ಕೂಡ ಹೆಚ್ಚು ಲಾಭವನ್ನು ತಂದು ಕೊಡುತ್ತೆ ಹೇಳ್ತಕ್ಕಂಥದ್ದು. ಇನ್ನು ಹೋಟೆಲ್ ಉದ್ಯಮದಲ್ಲಿ ಹೆಚ್ಚು ಲಾಭ ತಂದು ಕೊಡುತ್ತೆ ಹೇಳ್ತಕ್ಕಂಥದ್ದು. ಇನ್ನು ಸಿಂಹರಾಶಿಯವರಿಗೆ ಕಂಕಣ ಭಾಗ್ಯ ಕೂಡಿ ಬರ್ತಾ ಇಲ್ಲಲ್ಲ ಹೇಳ್ತಕ್ಕಂಥದ್ದು. ವಧುವರರಿಗೆ ಯಾವಾಗ ಕಂಕಣ ಭಾಗ್ಯ ಕೂಡಿ ಬರುತ್ತೆ ಹೇಳ್ತಕ್ಕಂಥದ್ದು. ಯಾಕೆಂದರೆ ಗುರು ಹನ್ನೊಂದನೆಯ ಹನ್ನೊಂದನೆಯ ಮನೆ ಅಧಿಪತಿಯಾಗಿರೋದ್ರಿಂದ ವಿಶೇಷವಾಗಿ ಹನ್ನೊಂದನೇ ಏಕಾದಶ ಸ್ಥಾನ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಈ ವಿವಾಹಾದಿಯುಗಳು ಯಾವ ದಿಕ್ಕಿನಲ್ಲಿ ವಧುವರರು ಸಿಗುತ್ತಾರೆ ಹೇಳ್ತಕ್ಕಂಥದ್ದು ಕೂಡ ಇವೆಲ್ಲವೂ ಕೂಡ ಒಂದು ಯಕ್ಷ ಪ್ರಶ್ನೆಯಾಗಿರುತ್ತೆ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಹಠದ ಸ್ವಭಾವ, ಕೋಪ ಇವೆಲ್ಲವೂ ಕೂಡ ಹೆಚ್ಚೆಚ್ಚು ಇರತಕ್ಕಂಥದ್ದು ಸಿಂಹರಾಶಿಯವರಿಗೆ. ಮದುವೆ ಮಾಡ್ತಕ್ಕಂಥದ್ದು ಮಕ್ಕಳಿಗೆ ತುಂಬ ಕಷ್ಟದಾಯಕವಾಗಿರ್ತಕ್ಕಂಥದ್ದು, ಸಾಲ ಬಾಧೆ ಇರ್ತಕ್ಕಂಥದ್ದು, ಎಲ್ಲೋ ಒಂದು ಕಡೆ ಕಚೇರಿ, ವ್ಯಾಪಾರ ಈ ಥರ ಸ್ಥಳ ಇದ್ದರೂ ಕೂಡ ಅದನ್ನು ನಿಭಾಯಿಸಲಿಕ್ಕೆ ವಿಫಲರಾಗಿರ್ತಕ್ಕಂಥದ್ದು, ಸರಿಯಾದಂಥ ರೀತಿಯಲ್ಲಿ ಬಾಡಿಗೆ ಕಟ್ಟಲಿಕ್ಕೂ ಕೂಡ ಕಷ್ಟ ಆಗ್ತಾ ಇರತಕ್ಕಂಥದ್ದು, ಈ ಥರದ ಒಂದಷ್ಟು ಸಂಗತಿಗಳು ಇವೆಲ್ಲವೂ ಇರ್ತಕ್ಕಂಥದ್ದು. ಆದರೆ ಚಿಂತೆ ಮಾಡುವಂಥ ಅಗತ್ಯ ಇಲ್ಲ. ಸೆಪ್ಟೆಂಬರ್ ತಿಂಗಳದ ಮಧ್ಯಭಾಗ ಮತ್ತು ಕೊನೆಯ ಭಾಗದಲ್ಲಿ ಕೋಟ್ಯಾಧಿಪತಿಯ ಯೋಗ ಹೇಳ್ತಕ್ಕಂಥದ್ದು, ನಿಮ್ಮ ದುಡ್ಡು ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ ಹೇಳ್ತಕ್ಕಂಥದ್ದು ಕೂಡ ಹೇಳ್ತೇನೆ ವೀಕ್ಷಕರೇ. ಇನ್ನು ಹಲವಾರು ರೀತಿಯಲ್ಲಿ ಚಿಂತನೆಯನ್ನು ಮಾಡಬೇಕು. ನಿಮ್ಮ ಜೀವನದ ಶುಭ ಶುಭ ಫಲಗಳನ್ನು ಚಿಂತನೆ ಮಾಡಬೇಕಂದ್ರೆ ನಿಮ್ಮ ಡೇಟ್ ಆಫ್ ಬರ್ತು, ನಿನ್ನ ಭಾವಚಿತ್ರ, ಅಷ್ಟೇ ಅಲ್ಲ, ಇವೆಲ್ಲವೂ ನಮಗೆ ಕೊಟ್ಟಿದ್ದಾದರೆ ಖಂಡಿತವಾಗಿಯೂ ನಿಖರವಾಗಿ ಏನೆಂಬುದನ್ನು ತಿಳಿಸಿಕೊಡ್ತಾ ಇರ್ತೇನೆ. ವೀಕ್ಷಕರೇ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.